Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಇಂದು ಚನ್ನಗಿರಿ ತಾಲೂಕು ಬಿ ಜೆ ಪಿಯ ಒಂದು ಆ, ಕಚೇರಿಯಲ್ಲಿ ಹುಟ್ಟುಹಬ್ಬದ ಸಂಭ್ರಮ. ಯಾಕಪ್ಪ ಅಂತಂದರೆ ಇವತ್ತು ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ದಿನಾಚರಣೆ. ಈ ಹುಟ್ಟುಹಬ್ಬದ ದಿನಾಚರಣೆಯನ್ನು ಚನ್ನಗಿರಿ ಬಿ ಜೆ ಪಿ ತಾಲೂಕು ಹಾಗೂ ನಗರ ಘಟಕದ ವತಿಯಿಂದ ಒಂದು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಚನ್ನಗಿರಿ ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಆ ಒಂದು ನರೇಂದ್ರ ಮೋದಿಜಿಯವರ ಒಂದು ಭಾವಚಿತ್ರವನ್ನು ಅಳವಡಿಸುವ ಮೂಲಕ ಚನ್ನಗಿರಿ ತಾಲೂಕಿನ ಬಿ ಜೆ ಪಿ ಘಟಕದ ಮಹಿಳಾ ಘಟಕ ಮತ್ತು ಆ, ಯುವ ಘಟಕ ಮತ್ತು ತಾಲೂಕು ಘಟಕದ ಕಾರ್ಯಕರ್ತರು ಚನ್ನಗಿರಿಯ ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಪ್ರಪ್ರಥಮವಾಗಿ ಚನ್ನಗಿರಿ ಪ್ರವಾಸಿ ಮಂದಿರದಲ್ಲಿ ಆ, ಒಂದು ಆ, ಸ- ಪ್ರವಾಸಿ ಮಂದಿರವನ್ನು ಸಿಂಗರಿಸಿ ನಂತರ ಉತ್ತಮವಾದ ಒಂದು ಕೇಕನ್ನು ಸಹ ಕತ್ತರಿಸುವ ಮೂಲಕ ಆ, ಕಾರ್ಯಕರ್ತರಿಗೆ ಕೇಕನ್ನು ತಿನ್ನಿಸುವ ಮೂಲಕ ಸಿಹಿಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಬಿ ಜೆ ಪಿ ಘಟಕದ ಅಧ್ಯಕ್ಷ ಕುಮಾರ್, ಹಾಗೆಯೇ ಆ, ಚನ್ನಗಿರಿ ನಗರ ಘಟಕದ ಅಧ್ಯಕ್ಷ ಕುಬೇಂದ್ರೋಜಿರಾವ್, ಹಾಗೆಯೇ ಮಹಿಳಾ ಘಟಕದ ಅಧ್ಯಕ್ಷೆ ಶಶಿಕಲಾ, ಹಾಗೆಯೇ ನಗರ ಘಟಕದ ಅಧ್ಯಕ್ಷೆ ರೂಪಾ ವಿಶೇಟ್, ಹಾಗೆಯೇ ಆ, ಸಿಂಧು, ಹಾಗೆಯೇ ಬಿ ಜೆ ಪಿ ಮುಖಂಡರಾದಂತಹ ಕೆ ಆರ್ ಗೋಪಿ, ಹಾಗೆಯೇ ಬಿ ಜೆ ಪಿ ಮುಖಂಡರಾದಂತಹ ಅಲ್ಲೋ ಪಿ ಲೋಹಿತ್ ಕುಮಾರ್ ಮಂಗೇನಹಳ್ಳಿ ಹಾಗೂ ಹನುಮಂತು, ಹಾಗೆಯೇ M U Channabasappa, P B Nayak, ಹಾಗೆಯೇ ಪುರಸಭೆಯ ಸದಸ್ಯರಾದಂತಹ ಚಿಕ್ಕಣ್ಣ, ಆ, ಇತರರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅವರೆಲ್ಲ ಜಗದೀಶ ಚಿಕ್ಕಣ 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 ಅರುಣ್, ನೀನೀಗ ನೀನು ಜಗದೀಶ ಲೋಹಿತ ಲೋಹಿತ ಎಲ್ಲ ಲೋಹಿತಣ್ಣ
ಊರಿಗೆ ಹೋದ.
ಯಾವ್ದೋ ಫೋನ್ ಬಂತ್, ನೀನ್ ತೆಗ್ದೀನಿ. ಯಾವ್ದೋ ಫೋನ್ ಬಂತ್ ಹಿಡ್ಕ.
ಬಡಗಿ ಡಮ್ಮನ್ನ ನೋಡ.
ಇಲ್ಲ ಇದಾನಣ್ಣ. ಹ್ಞೂ, ಐದಿನಿ ಅನ್ನಲೇ.
ಆದ್ರೆ ಹೇಳಿದ್ ಇಲ್ಲೇ ಇದೀನಿ ಅಂತ.
ಬಂದಿದ್ದೇನೆ ಗುರುಗಳನ್ನ.
ಎಪ್ಪತ್ತೈದನೇ ವರ್ಷದ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಚನ್ನಗಿರಿಯ ಎಲ್ಲ ಮಹಾಜನತೆಗೆ ಸಲ್ಲಿಸ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿರಿಯರು, ನಮ್ಮ ತಂದೆ ಸಮಾನ ಆಗಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪರ ನೇತೃತ್ವದಲ್ಲಿ ಚನ್ನಗಿರಿ ನಗರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಮೋದಿ ಅಭಿಮಾನಿಗಳಿಂದ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇವತ್ತು ಇಡೀ ದೇಶದಲ್ಲಿ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಸಹ ನಾವು ಸಹ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸಿ ನಂತರ ಹಾಸ್ಪಿಟ್ಲಿಗೆ ಹೋಗಿ ಹಣ್ಣು ಹಂಪಲನ್ನು ವಿತರಣೆ ಮಾಡ್ತೇವೆ. ಬಟ್ ಮೋದಿ ಬಂದ ಮೇಲೆ ಈ ದೇಶದಲ್ಲಿ ಹದಿನೈದನೇ ಪ್ರಧಾನಿಗಳು ಆಗದೆ ಇರ್ತಕ್ಕಂಥ ಕೆಲಸಗಳನ್ನ ಸಂಪೂರ್ಣವಾಗಿ ಈ ದೇಶಕ್ಕೆ ಚಿಕ್ಕ ಮಕ್ಕಳಿಂದ ಸಾಯೋವರೆಗೆ ಇರ್ತಕ್ಕಂಥ ಎಲ್ಲರಿಗೂ ಕಾರ್ಯಕ್ರಮಗಳನ್ನ ಆರೋಗ್ಯ, ರಸ್ತೆ ಅಭಿವೃದ್ಧಿಯಿಂದ ಕೊಟ್ಟಂತ ಏಕೈಕ ನಾಯಕ ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಮೋದಿಯವನನ್ನು ಮಾತ್ರ ಸಾಧ್ಯ. ಅಂತ ಮೋದಿಯನ್ನ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಿರ್ತಕ್ಕಂಥಕ್ಕೆ ಬಹಳ ಸಂತೋಷ ಆಗಿದೆ. ಅದು ನಮ್ಮ ನಾಯಕರಾದಂಥ ವಿರೂಪಾಕ್ಷಪ್ಪನವರ ನೇತೃತ್ವದಲ್ಲಿ ಆಚರಿಸ್ತಕ್ಕಂಥ ತುಂಬಾ ಸಂತೋಷ ಆಗಿದೆ. ಹಾಗಾಗಿ ನಾನೆಲ್ಲ ಚನ್ನಗಿರಿಯ ಹಿಂದೂ ಬಾಂಧವರಲ್ಲಿ ಮನವಿ ಮಾಡ್ತೇನೆ, ಇನ್ನೂ ಹೆಚ್ಚು ಕಾಲ ಈ ದೇಶವನ್ನ ಮೋದಿ ಆಳ್ಲಿ, ಅಭಿವೃದ್ಧಿ ಆಗಲಿ, ಅವ್ರ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ, ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ನನಗೂ ಸಹ ಬಹಳ ಸಂತೋಷ ಆಗಿದೆ. ಭಾಗವಹಿಸಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ
ಮಾತಾಡಿ. ಅಲ್ಲಿ ಮಾತಾಡ.
ಅಲ್ಲಿ ಭಗೀರಥ ಜಯಂತಿ ಐತೆ.
ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಈಗ ಅದೇ ಅದೇ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆದಮೇಲೆ ಈ ದೇಶದಲ್ಲಿ ಆರ್ಥಿಕ ಕ್ರಾಂತಿ ಆಯಿತು. ಹಾಗೆಯೇ ಬಡತನದ ರೇಖೆಯಿಂದ ಜನರನ್ನು ಮೇಲೆತ್ತತಕ್ಕಂಥ ಕೆಲಸ ಆಯಿತು. ಆರ್ಥಿಕವಾಗಿ ಜನರು ಸದೃಢ ಆದರು ಮತ್ತು ನಮ್ಮ ದೇಶದ ಪ್ರತಿಯೊಬ್ಬರ ತಲಾದಾಯ ಸುಮಾರು ಎರಡೂವರೆ ಲಕ್ಷ ರೂಪಾಯಿಗಳಿಗೆ ಹೋಯಿತು. ನಮಗೆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಹದಿನೆಂಟು ಪರ್ಸೆಂಟ್ ಇದ್ದಂಥ ಸಾಕ್ಷರತೆ ಇವತ್ತು ಎಂಬತ್ತೆರಡು ಪರ್ಸೆಂಟಿಗೆ ಸಾಕ್ಷರತೆ ಬಂತು. ಆರ್ಥಿಕವಾಗಿ ಈ ದೇಶ ಪ್ರಪಂಚದಲ್ಲಿ ನಾಲ್ಕನೆಯ ಆರ್ಥಿಕ ಶಕ್ತಿಯಾಗಿ ಗುರುತಿಸ್ಕೊಳ್ತು. ಇವತ್ತು ಸ ನಮ್ಮ ದೇಶ ರಕ್ಷಣಾ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಶ ಉಪಕರಣಗಳನ್ನು ನಮ್ಮಲ್ಲೇ ಭಾರತ ದೇಶದಲ್ಲೇ ಅಭಿವೃದ್ಧಿ ಪಡಿಸ್ತಾ ಪಡಿಸಿ ಉತ್ಪಾದನೆ ಮಾಡ್ತಾ ಹೇಳಿ ಮಾಡುತ್ತಾ ನಮ್ಮ ದೇಶ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಿ ಮೊನ್ನೆ ನಡೆದಂಥ ಸಿಂಧೂರದಲ್ಲಿ ಒಬ್ಬನೇ ಒಬ್ಬ ನಮ್ಮ ದೇಶದ ಸೈನಿಕರಿಗೂ ಸೈನಿಕರಿಗೂ ಒಂದು ಸಣ್ಣ ಗಾಯವೂ ಆಗದ ರೀತಿಯಲ್ಲಿ ಪಾಕಿಸ್ತಾನದನ್ನು ಬಗ್ಗು ಬಡಿತು. ಇವತ್ತು ಅಮೇರಿಕಾದಂಥ ರಾಷ್ಟ್ರ ನಮ್ಮ ಮೇಲೆ ದಬ್ಬಾಳಿಕೆಯನ್ನು ಮಾಡೋದಕ್ಕೆ ಬಂತು. ಇವತ್ತು ಅಮೇರಿಕಾನೇ ಮಂಡಿ ಊರಿ ನಡೆಯ ನಡೆಯುವಂತೆ ಮಾಡಿದ್ದು ನರೇಂದ್ರ ಮೋದಿಯವರ ಒಂದು ನಾಯಕತ್ವ. ನರೇಂದ್ರ ಮೋದಿಯವರು ಈ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇದ್ದಾರೆ. ದೇಶವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಎಲ್ಲ ರಂಗದಲ್ಲಿಯೂ ಭಾರತವನ್ನು ಮದ ಮೊದಲ ಸ್ಥಾನಕ್ಕೆ ತರೋದಕ್ಕೆ ನೋಡ್ತಾ ಇದ್ದಾರೆ. ನಮಗೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಮೂವತ್ತ್ಮೂರು ಕೋಟಿ ಜನ ಇದ್ವಿ. ಇವತ್ತು ಸುಮಾರು ನೂರ ನಲವತ್ತು ಕೋಟಿಗೂ ಹೆಚ್ಚು ಜನರು ನಮ್ಮ ದೇಶದಲ್ಲಿದ್ದಾರೆ. ನಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿ ಹೇಳಿದರೆ, ಅವತ್ತಿನ ಕಾಲದಲ್ಲಿ ಬಹಳ ಹೀನಾಯವಾದಂಥ ಪರಿಸ್ಥಿತಿ ಇತ್ತು. ಬೇರೆ ರಾಷ್ಟ್ರಗಳಿಂದ ಆಹಾರ ಧಾನ್ಯವನ್ನು ತರಿಸ್ಕೊಂಡು ತರಿಸ್ಕೊಂಡು ಜೀವನ ನಡೆಸ್ತಕ್ಕಂಥ ಪರಿಸ್ಥಿತಿ ಇತ್ತು. ಇವತ್ತು ನಮ್ಮ ದೇಶದಿಂದ ಬಹಳಷ್ಟು ರಾಷ್ಟ್ರಗಳಿಗೆ ಆಹಾರವನ್ನು ನಾವು ರಫ್ತು ಮಾಡ್ತಕ್ಕಂಥದ್ದು. ಹಾಗೆಯೇ ಔಷಧ ಕ್ಷೇತ್ರದಲ್ಲಿ, ಮೆಡಿಕಲ್ ಕ್ಷೇತ್ರದಲ್ಲಿ ಪ್ರಪಂಚದಲ್ಲಿಯೇ ನಮ್ಮ ದೇಶ ಮೊದಲನೇ ಸ್ಥಾನದಲ್ಲಿದೆ. ಬಹಳಷ್ಟು ರಾಷ್ಟ್ರಗಳಿಗೆ ನಮ್ಮ ದೇಶದಲ್ಲಿ ಉತ್ಪಾದನೆ ಆದಂಥ ಮೆಡಿಸಿನನ್ನು ಕಳಿಸ್ಕೊಳ್ತಾ ಇದ್ದೀವಿ. ಈಗ ಅಮೆರಿಕ ಏನಾದ್ರು ಬಗ್ಗಿದೆ ಅಂತ ಹೇಳಿದರೆ, ನಮ್ಮ ಇಂಡಿಯಾದವರು ಮೆಡಿಸಿನ್ ಕಳಿಸದೆ ಹೋದರೆ ಅಲ್ಲಿ ಮೆಡಿಸಿನ್ನಿನ ಅಭಾವ ಆಗ್ತದೆ. ಅವೆಲ್ಲವನ್ನ ಮನಗಂಡಂಥ ಅಮೇರಿಕ ಇವತ್ತು ನರೇಂದ್ರ ಮೋದಿಯವರ ಸ್ನೇಹವನ್ನು ಮತ್ತೊಮ್ಮೆ ಬೆಳೆಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಇವತ್ತು ನಮ್ಮ ಅಕ್ಕಪಕ್ಕದ ದೇಶಗಳಾದ ಚೈನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಶ್ರೀಲಂಕಾ ಇರ್ಬೋದು, ನೇಪಾಳ ಇರ್ಬೋದು, ಬರ್ಮಾ ಇರ್ಬೋದು, ಈ ಎಲ್ಲ ರಾಷ್ಟ್ರಗಳು ಒಂದಲ್ಲ ಒಂದು ರೀತಿಯಿಂದ ನಮ್ಮ ದೇಶದ ಮೇಲೆ ಕಿತಾಪತಿಯನ್ನು ಮಾಡ್ತಾ ಇದ್ರು. ನರೇಂದ್ರ ಮೋದಿಯವರ ದಿಟ್ಟ ನಾಯಕತ್ವದ ಪರಿಣಾಮವಾಗಿ ಇವತ್ತು ಎಲ್ಲ ದೇಶಗಳು ಸ್ನೇಹ ಹಸ್ತವನ್ನು ಚಾಚ್ತಾ ಇದ್ದಾವೆ. ಇವತ್ತು ಪ್ರಪಂಚದಲ್ಲಿ ಭಾರತ ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಮಿಲಿಟರಿಯಲ್ಲಿ ಎಲ್ಲ ರಂಗದಲ್ಲಿಯೂ ಬೆಳೆಯೋದಕ್ಕೆ ನಮ್ಮ ನರೇಂದ್ರ ಮೋದಿಯವರೇ ಕಾರಣ. ಇವತ್ತು ನೆಹರು ಅವರನ್ನು ಬಿಟ್ಟರೆ ಅತಿ ಹೆಚ್ಚು ದೀರ್ಘಕಾಲ ಭಾರತವನ್ನು ಆಳಿದಂಥ ಪ್ರಧಾನಿ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿಯವರು. ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗಲಿ, ಈ ದೇಶವನ್ನು ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ.
ಸ್ವಲ್ಪ ಸರಿ ಅಣ್ಣ, ಈ ಕಡೆ ಒಂಚೂರು.
ಬರ್ರಿ ಮೇಲೆ, ಈಗ ಅವರು ಹೆಣ್ಮಕ್ಳು ಅಧ್ಯಕ್ಷರು ಬಿಡ್ರಿ.
ಸ್ವಲ್ಪ ಮುಂದೆ ಅಣ್ಣ, ನೀವು ಸ್ವಲ್ಪ ಈ ಕಡೆ ಹಿಂಗ್ ಸರ್ಕೊಳ್ರಿ ಫೋಟೋ. ಅಕ್ಕ, ಸ್ವಲ್ಪ ಈ ಕಡೆ ಹಿಂಗ್ ಬರ್ರಿ, ಬರಮ್ಮ ಈ ಕಡೆ. ಈಗ ಎಲ್ಲರೂ ಕಾಣ್ತಿದ್ರು.
ಎಲ್ಲರನ್ನು ಕವರ್ ಮಾಡ್ರಿ. ಇನ್ಯಾರ್ದಾರಲ್ಲಿ?
ಇಲ್ಲ, ಮುಗೀತು.
ಇನ್ನು ಇಲ್ಲಿ ಮುಗೀತ್ರಾ?
ಓಕೆ.